ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಸೋಮವಾರ ರಾತ್ರಿ ಇದ್ದಕ್ಕಿದ್ದ ಹಾಗೆ ವಾಹಿನಿಗಳಲ್ಲಿ ಒಂದು ಸುದ್ದಿ ಹರಿದಾಡಲಿಕ್ಕೆ ಶುರುವಾಯಿತು. ಏನಂತ, ನಾಳೆ ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ATISHI MARLENA ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರಂತೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಸ್ಫೋಟಕವಾದಂಥ ಸತ್ಯಗಳನ್ನು ಹೊರಹಾಕ್ತಾರಂತೆ. ಏನು ಎಲ್ಲರೂ ಕಾದು ಕೂತಿದ್ರು ಇವತ್ತು ಬೆಳಗ್ಗೆ 10 ಗಂಟೆಗೆ ಎಲ್ಲ ಚಾನಲ್ಲು ಲೈವು, ಏನೋ ಹೇಳಿಬಿಡ್ತಾರೆ ಏನೋ ಹೇಳಿಬಿಡ್ತಾರೆ ಅಂತ. ಯಾವ ರೀತಿಯ ಗಿಮಿಕ್ ಮಾಡ್ತಾರೆ ಈ ಆಮ್ ಆದ್ಮಿ ಪಾರ್ಟಿಯವರು ಅಂದರೆ, ಪತ್ರಕರ್ತರೇ ಬೇಸ್ತು ಬೀಳಬೇಕು ಆ ರೀತಿ ಮಾಡ್ತಾರೆ. ತೋಳು ಬಂತಲೆ ತೋಳ ಕತೆ ಇವರು. ಆಯಿತು, ಬಂದರು, ATISHI MARLENA ಕೂತ್ಕೊಂಡ್ರು. ಬಂದ ತಕ್ಷಣ ಹೇಳ್ತಾರೆ, ಒಂದು ಭವಿಷ್ಯವನ್ನು ನುಡಿತೇನೆ ನಾನೀಗ. ಏನು ಭವಿಷ್ಯ? ಫ್ರಂಟ್ ಲೈನ್ ಲೀಡರ್ಸ್ ಏನಿದ್ರು 4 ಜನರನ್ನ ಬಂಧಿಸಿ ಆಯಿತು. ಮೊದಲು ಸತ್ಯೇಂದ್ರ ಜೈನನ್ನು ಬಂಧಿಸಿದರು, ಅದಾದಮೇಲೆ ಮನೀಶ್ ಸಿಸೋಡಿಯಾನ ಬಂಧಿಸಿದರು, ಅದಾದಮೇಲೆ ಸಂಜಯ್ ಸಿಂಗ್ನನ್ನು ಬಂಧಿಸಿದರು, ಕೊನೆಗೆ ನಮ್ಮ ಮುಖ್ಯಮಂತ್ರಿಯಾದಂಥ ಅರವಿಂದ್ ಕೇಜ್ರಿವಾಲ್ ಅವರನ್ನೇ ಬಂಧಿಸಿಬಿಟ್ರು. ಇಲ್ಲಿ ಇಷ್ಟಕ್ಕೆ ಭಾರತೀಯ ಜನತಾ ಪಕ್ಷದವರಿಗೆ ಸಮಾಧಾನ ಆಗಿಲ್ಲ. ನೋಡಿ ಹೇಗಿದೆ, ಬಂಧಿಸಿದ್ದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು, ಅವ್ರನ್ನ ಜೈಲಿಗೆ ಕಳಿಸುವಂಥ ಆದೇಶ ತೀರ್ಪನ್ನು ಕೊಟ್ಟಿದ್ದು ಈ ದೇಶದ ನ್ಯಾಯಾಂಗ ವ್ಯವಸ್ಥೆ. ಆದರೆ ಈಕೆ ಹೇಳೋದು ಭಾರತೀಯ ಜನತಾ ಪಕ್ಷ ನರೇಂದ್ರ ಮೋದಿ ಅವರು ಇವ್ರನ್ನ ಜೈಲಿಗೆ ಕಳಿಸಿದ್ದಾರೆ. ಹಾಗಾದರೆ ಏನೀಗ ಮುಂದೆ ಮುಂದೆ ಇನ್ನೂ 4 ಜನರನ್ನು ಜೈಲಿಗೆ ಕಳಿಸ್ತಾರೆ. ಭವಿಷ್ಯ ದುಡಿಯೋದು. ಈಕೆ ಪಾರ್ಟ್ ಟೈಮ್ ರಾಜಕಾರಣಿ, ಫುಲ್ ಟೈಮು ಜ್ಯೋತಿಷಿ ಅಂತ ನನಗನ್ಸುತ್ತೆ. ಯಾಕೆಂದರೆ ಈ ಆಮ್ ಆದ್ಮಿ ಪಕ್ಷದ ಪ್ರತಿಯೊಬ್ಬರೂ ಇದೇ ಮಾತನ್ನು ಹೇಳ್ಕೊಂಡ್ ಬಂದಿದ್ರು. ಮನೀಶ್ ಸಿಸೋಡಿಯಾ ದಿನ ಬೆಳಗಿದ್ರೆ ಹೇಳ್ತಿದ್ರು, ನಿಮ್ಮ ಹತ್ರ ಸಾಕ್ಷ್ಯಾಧಾರ ಇದ್ರೆ ಬಂಧಿಸಿ, ಸಾಕ್ಷ್ಯಾಧಾರ ಇದ್ರೆ ಬಂಧಿಸಿ. ಕೊನೆಗೆ ಇನ್ನೇನು ಬಂಧಿಸ್ತಾರೆ ಅಂತ ಗೊತ್ತಾಗತ್ತೋ ಆವಾಗ ನಾಳೆ ನನ್ನ ಬಂಧಿಸ್ತಾರೆ, ನಾಡಿದ್ದು ನನ್ನ ಬಂಧಿಸ್ತಾರೆ, ಈ ವಾರದಲ್ಲಿ ಬಂಧಿಸ್ತಾರೆ, 15 ದಿವಸದಲ್ಲಿ ಬಂಧಿಸ್ತಾರೆ. ಹಾಗೆ ಬಂಧಿಸಿದ ತಕ್ಷಣ ಹೇಳ್ಬೋದಲ್ವಾ, ನಾವು ಮುಂಚೆ ಹೇಳಿದ್ದು ನೋಡ್ರಿ, ನಮ್ಮಲ್ಲಿ ಕಣ್ಣಿಟ್ಟಿದ್ದಾರೆ ಅದಕ್ಕೆ ಬಂಧಿಸಿದ್ದಾರೆ ಅಂತ ಹೇಳ್ಬೋದಲ್ವ. ಅದಕ್ಕೆ ಈ ರೀತಿಯಾದಂಥ ನಾಟಕ ಆಡೋದು. ಸಂಜಯ್ ಸಿಂಗ್ ಮನೆ ಮುಂದೆ ಬೋರ್ಡ್ ಹಾಕ್ಕೊಂಡಿದ್ರು, welcome to enforcement directorate ಅಂತೇಳಿ. ಆಮೇಲೆ ಗೊಳೋ ಅಂತ ಕಟಕಟೆಯಲ್ಲಿ ನಿಂತು ಅಳಕ್ಕೆ ಶುರು ಮಾಡಿದರು. ಅರವಿಂದ್ ಕೇಜ್ರಿವಾಲ್ ಅದೇ ಹೇಳ್ತಿದ್ರು, ನಾನು ಒಳಗೆ ಹಾಕ್ಬಿಡ್ತಾರೆ, ಒಳಗೆ ಹಾಕ್ಬಿಡ್ತಾರೆ. ಅಂದರೆ ದುರುದ್ದೇಶಪೂರ್ವಕವಾಗಿ ನಮ್ಮನ್ನು ಒಳಗೆ ಹಾಕ್ತಾರೆ ಅಂತ ಒಂದು ನರೇಟಿವ್ ಸೃಷ್ಟಿ ಮಾಡುವಂಥ ಪ್ರಯತ್ನ. ATISHI MARLENA ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾಡಿದ್ದು ಇದೇ ಕೆಲಸ. ಫ್ರಂಟ್ ಲೈನ್ ಲೀಡರ್ಸ್ 4 ಜನರು ಒಳಗೆ ಹಾಕಿದ್ದಾರೆ, ತೃಪ್ತಿಯಾಗಿಲ್ಲ ಅವ್ರಿಗೆ, ಇನ್ನು 4 ಜನರನ್ನ ಹಾಕ್ತಾರೆ. ಯಾರು? ನನ್ನನ್ನು ಒಳಗೆ ಹಾಕ್ತಾರೆ, ಸೌರಭ್ ಭಾರದ್ವಾಜನ್ ಒಳಗೆ ಹಾಕ್ತಾರೆ, ರಾಘವ್ ಚಡ್ಡಾನ್ ಒಳಗೆ ಹಾಕ್ತಾರೆ. ಓಡೋಗ್ಬಿಟ್ಟಿದ್ದಾನ ಅವನು, ನಾಪತ್ತೆ. ಪ್ರಿಯಾಂಕಾ ಚೋಪ್ರಾ ಬಾ ಅಂದ್ರಂತೆ, ಇಲ್ಲಿ ಪರಿಣಿತಿ ಚೋಪ್ರಾ ಹೆಂಡ್ತಿನ ಬಿಟ್ಟ ಹೊರಟೋದ ಅಮೇರಿಕಾಗೆ, ಲಂಡನ್ಗೆ ಹೋಗ್ತೀನಿ ಅಂತ ಹೋದ. ಕಣ್ಣು ಆಪ್ರೇಷನ್ ಮಾಡಿಸಿದವ್ರು ಯಾರಾದರೂ 8ನೇ ತಾರೀಕು, ಮಾರ್ಚ್ 8ನೇ ತಾರೀಕು ಹೋಗಿರೋ ಮನುಷ್ಯ ಏಪ್ರಿಲ್ 2ನೇ ತಾರೀಕು ಇವತ್ತು, ಇಲ್ಲಿವರೆಗೂ ನಾಪತ್ತೆ.
ಒಬ್ಬ ಜವಾಬ್ದಾರಿಯುತ ರಾಜ್ಯಸಭಾ ಸದಸ್ಯ ಎಲ್ಲಿದ್ದಾನೆ ಅಂತ ಸರ್ಕಾರಕ್ಕೆ ಗೊತ್ತಿಲ್ಲ. ಇಂಥ ಕ್ರಿಮಿನಲ್ ಮನಸ್ಥಿತಿಯ ಜನ ಇವರು. ಇನ್ನೊಬ್ಬ Durgeshpathak, 4 ಜನರ ಬಂಧಿಸ್ತಾರೆ. ಹಾಗಾದ್ರೆ ಮುಂಚೆ ಏನು ಮಾಡ್ತಾರೆ ಅದನ್ನು ಹೇಳ್ಬಿಡ್ತಾರೆ. ಮುಂಚೆ ಏನು ಮಾಡ್ತಾರೆ, ನಮ್ಮ ಮನೆಯ ಮೇಲೆ ದಾಳಿ ಮಾಡ್ತಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು. ದಾಳಿ ಮಾಡಿದ ಮೇಲೆ ನನ್ನ ಮೇಲೆ ಸಮನ್ ಆಗತ್ತೆ, ಸಮನ್ ಆದಮೇಲೆ ನನ್ನ ಜೈಲಿಗೆ ಕಳಿಸ್ತಾರೆ. ಅಲ್ಲ ರೀ, ನೀವೇನು ಹೇಳಬೇಕಾಗಿಲ್ಲ. ಸೋಮವಾರ ದಿವಸ ಕೋರ್ಟಲ್ಲಿ ಅಡಿಷನಲ್ ಸಾಲಿಸಿಟರ್ ಜನರಲ್ ಆಗಿರುವಂಥ SV Raju ಅವರೇ ಹೇಳಿದ್ದಾರೆ, ಅರವಿಂದ್ ಕೇಜ್ರಿವಾಲ್ ಸಾಕ್ಷ್ಯವನ್ನು ಕೊಟ್ಟಿದ್ದಾರೆ. ಆ ಸಾಕ್ಷ್ಯದಲ್ಲಿ ಇಬ್ಬರ ಹೆಸರನ್ನೇ ಹೇಳಿದ್ದಾರೆ, ಒಂದು Saurabhbharadwaj, ಇನ್ನೊಂದು ATISHI MARLENA ಅಂತೇಳಿ. ಇದನ್ನು ನೀವೇನು ಭವಿಷ್ಯ ನುಡಿಯೋದು? ನಿಮ್ಮ ಗಿಣಿ ಜ್ಯೋತಿಷ್ಯ ಕೇಳಲಿಕ್ಕೆ ಇಲ್ಲಿ ಯಾರೂ ರೆಡಿ ಇಲ್ಲ. ಎರಡನೇದಾಗಿ, ನಿಮ್ಮನ್ನು ಬಂಧಿಸುವುದರಿಂದ ನಿಮ್ಮ ಸರ್ಕಾರ ಬಿದ್ದು ಹೋಗುತ್ತೆ ಅಥವಾ ನಿಮ್ಮನ್ನು ಬಂಧಿಸುವುದರಿಂದ ಭಾರತೀಯ ಜನತಾ ಪಕ್ಷದ ಸರ್ಕಾರ ಈಗ ದಿಲ್ಲಿಯಲ್ಲಿ ಬರುತ್ತೆ ಅಂತ ಯಾರು ಕಲ್ಪನೆ ಮಾಡ್ತಾ ಇಲ್ಲ, ಯಾರು ಅದರ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ. ಇನ್ನೊಂದು ಬಾಂಬ್ ಎಸೆದ್ರು ಅವರು, ಏನಂತ, ಭಾರತೀಯ ಜನತಾ ಪಕ್ಷದವರು ನನ್ನನ್ನು ಬಾ ಅಂತ ಕರೆದ್ರು, ನಾನು ಬರೋದಿಲ್ಲ ಅಂದೆ, ಅದಕ್ಕೋಸ್ಕರ ನನ್ನನ್ನು ಬಂಧಿಸ್ತಾ ಇದ್ದಾರೆ. ಎಂಥ ವಿಚಿತ್ರವಾದಂಥ ಹೇಳಿಕೆಗಳು ನೋಡಿ. ಅದಾದಮೇಲೆ ಪತ್ರಕರ್ತರು ಇವರಿಗೆ ಪ್ರಶ್ನೆಯನ್ನು ಕೇಳ್ತಾರೆ, ಈಗ ಹಾಗಾದರೆ ದಿಲ್ಲಿಯ ಸರ್ಕಾರದ ಕಥೆ ಏನು? ಯಥಾ ಪ್ರಕಾರ ಕೇಳಿದ್ದೇ ಪ್ರಶ್ನೆ, ಚರ್ವಿತ ಚರ್ವಣ. ಇವರು ಸಂವಿಧಾನವನ್ನು ತೆಗಿತಾರೆ, ಸಂವಿಧಾನ ತೆಗೆದು ಹೇಳ್ತಾರೆ 2 ವರ್ಷಕ್ಕಿಂತ ಜಾಸ್ತಿ ಶಿಕ್ಷೆ ಇದ್ದರೆ ಮಾತ್ರ ಅಧಿಕಾರ ನಡೆಸಲಿಕ್ಕೆ ಸಾಧ್ಯ ಇಲ್ಲ, ತಮ್ಮ ಸ್ಥಾನದಿಂದ ಅನರ್ಹಗೊಳ್ತಾರೆ. ಇನ್ನೂ ಇವ್ರ ಮೇಲೆ ಚಾರ್ಜ್ ಶೀಟ್ ಆಗಿಲ್ಲ ಅರವಿಂದ್ ಕೇಜ್ರಿವಾಲ್, ವಿಚಾರಣಾಧೀನ ಕೈದಿ, ಹೀಗಾಗಿ ದಿಲ್ಲಿ ಸರ್ಕಾರವನ್ನು ಅವರೇ ನಡೆಸ್ತಾರೆ. ನೋಡಿ ಯಾವ ರೀತಿ ನೈತಿಕತೆಯ ದಿವಾಳಿತನ ಅನ್ನೋದು ಹೇಗಿದೆ ಅಂತ ನೋಡಿ. ಇದು ಒಬ್ಬ ವ್ಯಕ್ತಿ ಮೇಲೆ ಪ್ರಕರಣ ಇದೆ, ಅವನ ಇಡೀ ಗ್ಯಾಂಗಿನಲ್ಲಿದ್ದಂಥವ್ರು ಎಲ್ಲರೂ ಭ್ರಷ್ಟಾತಿ ಭ್ರಷ್ಟರು ಅಂತ ಇಡೀ ದೇಶಕ್ಕೆ ಗೊತ್ತಾಗಿದೆ. ಈಕೆ ಕಾನೂನನ್ನು ಹೇಳ್ತಾರೆ, ಕಾನೂನಿನ ಅಡಿಯಲ್ಲಿ ಇದಕ್ಕೆ ಅವಕಾಶ ಇದೆ, 2 ವರ್ಷದಷ್ಟು ಶಿಕ್ಷೆ ಆಗಿಲ್ಲ ಅವ್ರಿಗೆ, ವಿಚಾರಣಾಧೀನ ಕೈದಿ, ಆದ್ದರಿಂದ ಸರ್ಕಾರ ನಡೆಸ್ತಾರೆ. ಬ್ಯಾರಕ್ ನಂಬರ್ 2ನಲ್ಲಿರುವಂಥ ಮನುಷ್ಯ ಒಂದು ಪರ್ಸಿ ಕಲ್ಲು ಮೇಲೆ ಮಲ್ಕೊಂಡು ಕೂತ್ಕೊಂಡು ಮಲ್ಕೊಳ್ಬೇಕಾದಂಥ ವ್ಯವಸ್ಥೆ ಇಟ್ಕೊಂಡಿರುವಂಥ ಮನುಷ್ಯ ಈ ಒಂದು ದಿಲ್ಲಿ ಅನ್ನುವಂಥ ಒಂದು ಗೌರ್ಮೆಂಟ್ ಆಫ್ NCT ಏನಿದೆ, ಡಿಲ್ಲಿ ಗೌರ್ಮೆಂಟ್, ಅದನ್ನು ನಡೆಸಲಿಕ್ಕೆ ಲಾಯಕ್ಕಾದ ಮನುಷ್ಯನಾಯ್ತಾ? ಆ ರೀತಿ ಮಾಡ್ಲಿಕ್ಕೆ ಸಾಧ್ಯವಾ? ಜನರಿಗೆ ನ್ಯಾಯವನ್ನು ಕೊಡ್ಲಿಕ್ಕೆ ಸಾಧ್ಯವಾ? ಜನರ ಕುಂದುಕೊರತೆಗಳನ್ನ ಆಲಿಸಲಿಕ್ಕೆ ಸಾಧ್ಯವಾ? ಈಕೆ ಹೇಳೋದು ಹೇಗೆ ಅಂದರೆ, ಇವ್ರ ಸರ್ಕಾರ ಮುಂದುವರ್ಕೊಂಡು ಹೋಗುತ್ತೆ, ಮತ್ತೆ ಮುಂದುವರೆದು ಹೇಳ್ತಾರೆ, ಇಲ್ಲ ಇದ್ದಕ್ಕಿದ್ದ ಹಾಗೆ ಈಗ ರಾಷ್ಟ್ರಪತಿ ಆಡಳಿತವನ್ನು ಹೇರಲಿಕ್ಕೆ ಈಗಾಗಲೇ ಪ್ರಯತ್ನ ನಡೀತಾ ಇದೆ. ಅಂದರೆ ಕತೆ ಕಟ್ಟುವುದರಲ್ಲಿ ನಿಸ್ಸೀಮರು, ಚೋರ್ಗುರು ಚಾಂಡಾಲ ಶಿಷ್ಯರು ಅಂತ ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದೆ. ಭಾಳಷ್ಟು ಜನ ಸಂತೋಷಪಟ್ಟರೆ ಅದನ್ನ ಹೇಳಿದ ಮೇಲೆ. ಯಾಕೆಂದರೆ ಯಥಾರಾಜ ತಥಾ ಪ್ರಜಾ ಅಂತ, ಆತನೇ ಭ್ರಷ್ಟಾತಿ ಭ್ರಷ್ಟ, ಆತನ ಜೊತೆ ಇವರೆಲ್ಲ ಇದೇ ರೀತಿ ಹೇಳಬೇಕೇ ವಿನ ನಿಜವನ್ನು ಹೇಳಿ ಇವರಿಗೆ ಅಭ್ಯಾಸವೇ ಇಲ್ಲ. ಹಾಗಾದರೆ ಈ ಪತ್ರಿಕಾಗೋಷ್ಠಿ ಮಾಡಿದ ಉದ್ದೇಶ ಏನು? ಪತ್ರಿಕಾಗೋಷ್ಠಿ ಮಾಡಿದ ಉದ್ದೇಶ ಏನಂದರೆ, ಇದು ಆಂಟಿಸಿಪೇಟರಿ ಬೇಲ್ ಇದ್ದಂಗೆ. ಮುಂಚೆನೇ ನಾನು ಹೇಳಿಬಿಟ್ಟಿದ್ದೆ ಜೈಲಿಗೆ ಹಾಕ್ತಾರೆ ಅಂತ ಹೇಳ್ಬಿಟ್ಟಿದ್ದೆ, ನೋಡಿ ಈಗ ಜೈಲಿಗೆ ಹೋಗ್ತಾ ಇದ್ದೀನಿ ಅಂತ. ಅವಮಾನ ಗಿವಮಾನ ಏನಿರೋದಿಲ್ಲ ಇವರಿಗೆ. ಇಂಥವರು ದಿಲ್ಲಿಯನ್ನು ಆಳ್ತಾ ಇದ್ದಾರೆ, ದಿಲ್ಲಿಯ ಜನ ಇಂಥವ್ರಿಗೆ ಮತವನ್ನು ಕೊಡ್ತಾರೆ. ಏನಂತ ಹೇಳೋಣ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.